ಸಮೀಕ್ಷೆ ಮೂಲಕ ಹಿಂದುಳಿದ ಜಾತಿಗಳ ಜನಸಂಖ್ಯೆಯ ದತ್ತಾಂಶ ಸಂಗ್ರಹಣೆಯಿಂದ ಹಿಂದೂ ಧರ್ಮ ಒಡೆಯುತ್ತದೆ ಎಂದು ಕೆಲವು ರಾಜಕಾರಣಿಗಳು ತಮ್ಮ ಹೇಳಿಕೆ ನೀಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸುತ್ತೇವೆ. ಇದು ಕೇವಲ ಇಂದಿನ ಸ್ಥಿತಿಗತಿಗನುಗುಣವಾಗಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾತ್ರ ನಡೆಯುತ್ತಿದೆ. ಇದರಲ್ಲಿ ಎಲ್ಲಾ ಹಿಂದುಳಿದ ಜಾತಿಗಳು, ವರ್ಗಗಳು, ದಲಿತರು, ದಮನಿತರು ತಪ್ಪದೆ ಭಾಗವಹಿಸಬೇಕು ಎಂದು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾ ಗೌರವಾಧ್ಯಕ್ಷ ಬಸವರಾಜ ಮಾಳಗೆ ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಮನುವಾದಿಗಳು ಈ ಸಮೀಕ್ಷೆ ನಡೆಯಬಾರದೆಂದು ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದಾವೆ ಹೂಡಿದ್ದು, ಆದರೆ ಮುಖ್ಯ ನ್ಯಾಯಮೂರ್ತಿ ಸಿಎಂ ಜೋಶಿ ನೇತೃತ್ವದ ಪೀಠ ಸಮೀಕ್ಷೆಗೆ ತಡೆ ನೀಡಲು ನಿರಾಕರಿಸಿದ್ದು ಸ್ವಾಗತಿಸುತ್ತೇವೆ ಎಂದರು. ಈ ಹಿಂದೆಯೂ ಸಮಾಜದಲ್ಲಿ ಸಮಾನತೆ ತರಲು ಕೋಲ್ಹಾಪುರದ ಶಾಹು ಮಹಾರಾಜ, ನಾಲ್ವಡಿ ಕೃಷ್ಣ ಒಡೆಯರು, ಬ್ರಿಟನ್ ಪ್ರಧಾನಿ ರಾಮ್ಕೋ ಡೊನಾಲ್ಡ್ ನಂತರ ಡಾಕ್ಟರ್ ಅಂಬೇಡ್ಕರ್ ಅವರು ಮೀಸಲಾತಿ ಜಾರಿ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಂದಿನ ಸಿಎಂ ಡಿ ದೇವರಾಜ್ ಅರಸ್ ಅವರು ಹಾವನೂರ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ನೇಮಕ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಜಾರಿ ಮಾಡುವ ಮೂಲಕ ಇತಿಹಾಸ ಸೃಷ್ಟಿ ಮಾಡಿ ಸಂವಿಧಾನದ ಆರ್ಟಿಕಲ್ ತ್ರೀ ಫೋರ್ಟಿರ ಪ್ರಕಾರ ನ್ಯಾಯ ಒದಗಿಸಿದರು. ಅದರಂತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿಯೂ ಕೂಡ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಚ್ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ನೇಮಕ ಮಾಡುವ ಮೂಲಕ ಹಿಂದುಳಿದವರಿಗೆ ನ್ಯಾಯ ಕೊಡಿಸಲು ಪ್ರಯತ್ನಿಸಿದರು. ಇವಾಗ ಪ್ರಬಲರ ವಿರೋಧದಿಂದ ವರದಿ ಮೂಲೆ ಸೇರಿದೆ. ಪ್ರಸ್ತುತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದ ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲಿ ಸಮೀಕ್ಷೆ ನಡೆಯುತ್ತಿದೆ. ಈ ವರದಿಯು ಮೂಲೆ ಸೇರದಿರಲಿ. ಸಮೀಕ್ಷೆಯಿಂದ ಹಿಂದೆ ಸರಿಯದೆ ಪ್ರಾಮಾಣಿಕವಾಗಿ ಮತ್ತು ದಕ್ಷತೆಯಿಂದ ಸಮೀಕ್ಷೆ ನಡೆಸಿ ಹದಿನೈದು ದಿವಸ ಸಮಯ ಹೆಚ್ಚು ತೆಗೆದುಕೊಂಡರೂ ನಿಖರ ಮಾಹಿತಿ ಮತ್ತು ದತ್ತಾಂಶ ಬಿಡುಗಡೆಗೊಳಿಸಿ ಹಿಂದುಳಿದ ವರ್ಗಗಳ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಉದ್ಯೋಗದಲ್ಲಿ ಸಿಗಬೇಕಾದ ನ್ಯಾಯಸಮ್ಮತ ನ್ಯಾಯಯುತ ಮೀಸಲಾತಿ ಸರ್ಕಾರ ಹಿಂದುಳಿದ ವರ್ಗಗಳಿಗೆ ನೀಡಬೇಕು. ಇದೀಗ ಹಿಂದುಳಿದ ವರ್ಗಗಳ ಒಕ್ಕೂಟ ಜಾಗೃತರಾಗಿದೆ. ನಮ್ಮ ಹಕ್ಕುಗಳ ಬಗ್ಗೆ ನಮಗೆ ತಿಳುವಳಿಕೆ ಬಂದಿದೆ. ನಾವು ಸಿಎಂ ಅವರೊಂದಿಗೆ ಇದ್ದೇವೆ. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಜಾರಿಗೊಳಿಸಿ ಎಂದು ಮಾಳಗೆಯವರು ಈ ಮೂಲಕ ಒತ್ತಾಯ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ವಿವಿಧ ಹಿಂದುಳಿದ ಜಾತಿಗಳ ಒಕ್ಕೂಟದ ಪ್ರಮುಖರಾದ ತಾನಾಜಿ ಸಗರ್, ತುಕಾರಾಂ ಚಿಮಕೋಡೆ, ಪ್ರೊಫೆಸರ್ ಬಸವರಾಜ ಚಿಕ್ಲೆ, ಸುಭಾಷ್ ಹಮಿಲಾಪುರೆ, ಪುಂಡ್ಲಿಕ್ರಾವ್ ನಿಂಗದಳ್ಳಿಕರ್, ಸಾಯಿಕುಮಾರ್ ಘೋಡ್ಕೆ, ಸಂಗಮೇಶ್ ಹಡಪದ್ ಎಣಕೂರ್, ಸುನೀಲ್ ಖಾಶಂಪುರ್, ಮಹೇಶ್ ವಿಶ್ವಕರ್ಮ, ಸಂಗಯ್ಯ ಸುಲ್ತಾನ್ಪುರ್, ಶೈಲೇಂದ್ರ ಸೇರಿದಂತೆ ಇನ್ನಿತರರು ಮಾತನಾಡು ಇನ್ನಿತರರು ಮಾತನಾಡುತ್ತಾ ಜನಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಜಾತಿಯ ಹೆಸರು ನಮೂದಿಸಬೇಕು ಎಂದು ಈ ಮೂಲಕ ಕರೆ ನೀಡಿದರು.
ಜಾತಿಗಳ ಒಕ್ಕೂಟ ಶಾಖೆ ಬೀದರ್ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಗ್ತದೆ.
ಕೊಂಡ ಸರ್ ಮೈಕ್.
ಪತ್ರಿಕಾಗೋಷ್ಠಿ ನಡೆಸಲಾಗ್ತದೆ. ಈ ಪತ್ರಿಕಾಗೋಷ್ಠಿ ಕಾರಣ ಏನದಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದನ್ನು ತಗೊಂಡ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಈಗಾಗಲೇ ಕಾಂತರಾಜ್ ವರದಿಯನ್ನ ಪ್ರಬಲ ಕೋಮುವಾದಿ ಕೋಮುಜ್ಞ ಜನ ಮೂಲೆಗೆ ತಳ್ಳಲ್ಪಟ್ಟಿದ ಮೇಲೆ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಸಮೀಕ್ಷೆಯನ್ನ ಮಾಡೇ ತೀರ್ತೀನಿ ಅನ್ನೋಂಥ ದೃಷ್ಟಿಯಿಂದ ಹಾಗೂ ನಮ್ಮ ಹಿಂದ್ ಕರ್ನಾಟಕ ರಾಜ್ಯ ಹಿಂದುಳಿದ ಒಕ್ಕೂಟದ ಒಂದು ಒತ್ತಾಯದ ಮೇರೆಗೆ ಇದನ್ನ ಕೈಗೆ ತಗೊಂಡಿರ್ತಕ್ಕಂಥದ್ದು. ಇದಕ್ಕಿಂತ ಮುಂಚೆ ಹೇಳ್ಬೇಕಂದ್ರೆ, ಯಾವತ್ತು ಈ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ರು ಸನ್ಮಾನ್ಯ ಶ್ರೀ ಮಧುಸೂದನ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಧ್ಯಕ್ಷರವರ ನೇತೃತ್ವದಲ್ಲಿ ಕೆಲವು ಪಟ್ಟಭದ್ರತಾ ಹಿತಾಸಕ್ತಿಗಳು ಹೈಕೋರ್ಟ್ಗೆ ಹೋಗಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇದಕ್ಕೆ ಸ್ಟೇ ಕೊಡಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಅವರು ಕೋರ್ಟಿಗೆ ಹೋಗಿದ್ರು. ಆ ಕೋರ್ಟು ಅವರಿಗೆ ತಡೆಯಾಜ್ಞೆ ಕೊಡಲಿಕ್ಕೆ ಆಗಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ ಭಾರತ ಸಂವಿಧಾನದ ಪ್ರಕಾರ ಆರ್ಟಿಕಲ್ ಮೂರ ನಲವತ್ತು ಹಿಂದುಳಿದ ಜಾತಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಆರ್ಟಿಕಲ್, ಆರ್ಟಿಕಲ್ ಮೂರ ನಲವತ್ತೊಂದು ಪರಿಶಿಷ್ಟ ಜಾತಿಯವರಿಗೆ ಅಂದರೆ ಶೆಡ್ಯೂಲ್ ಕಾಸ್ಟ್ನವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥದ್ದು, ಆರ್ಟಿಕಲ್ ಮೂರ್ನೂರ ನಲವತ್ತೆರಡು ಪರಿಶಿಷ್ಟ ಪಂಗಡದವರಿಗೆ ಎಸ್ ಟಿಗಳಿಗೆ ಸಂವಿಧಾನಬದ್ಧವಾದಂಥ ಹಕ್ಕನ್ನು ಕೊಡ್ತಕ್ಕಂಥ ಆರ್ಟಿಕಲ್. ಇವೆಲ್ಲ ಇರಬೇಕಾದರೂ ಸಹಿತ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನ ಮುಂದೂಡಬೇಕಂತೇಳಿ, ಸ್ಟೇ ಕೊಡ್ಬೇಕಂತೇಳಿ ಕರ್ನಾಟಕದಲ್ಲಿ ಬಲಾಢ್ಯ ಸಮುದಾಯಗಳು ಹೋಗಿದಾಗ ಸಂವಿಧಾನಬದ್ಧವಾಗಿ ಕೊಡ್ಲಿಕ್ಕೆ ಬರಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ತಿರಸ್ಕಾರ ಆಗಿರ್ತಕ್ಕಂಥದ್ದು. ಇನ್ನು ಸಮೀಕ್ಷೆ ಇತಿಹಾಸವನ್ನು ಹೇಳಬೇಕಾದ್ರೆ ಜಾತಿ ಅಂತಕ್ಕಂಥದ್ದು ಕೆಲವರಿಗೆ ವರ ಆಗಿದೆ. ಜಾತಿ ಕೆಲವರಿಗೆ ವರ ಆಗ್ತದೆ. ಮೇಲ್ ಜಾತಿ ಯಾರು ಅನ್ಕೋತಾರ ಅವರಿಗೆಲ್ಲ ನಾವೆಲ್ಲ ಬಹಳ ದೊಡ್ಡ ರೀತಿಯಲ್ಲಿ ಸಲ ಹೊಡಿತಾ ಇರ್ತೇವೆ. ಕೀಳು ಜಾತಿದವ್ನಿಗೆ ಏನಾಗಿರ್ತದೆ ಅಂದ್ರೆ ಕೀಳು ಉಂಟಾಗಿರ್ತದೆ, ಏ ಹೋಗೋ ಬಾರೋ ಅಂತಕ್ಕಂಥದ್ದನ್ನು ತಾವು ನೋಡಿದ್ರಿ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಆದರೂ ಸಹಿತ ಶತಶತಮಾನಗಳಿಂದ ಬುದ್ಧ, ಬಸವ, ಕನಕದಾಸರು, ಸಾಕಷ್ಟು ಜನ ಮಾರ್ಮಿಕರು, ಸಾಕಷ್ಟು ಜನ ಏನೋ ದಾರ್ಶನಿಕರು ಬುದ್ಧ ಏನಾದ್ರೆ ಈ ಜಾತಿ ಕೀಳರಿಮೆಯನ್ನು ತೆಗೆದು ಜನಾಂಗವನ್ನ ಅಂದ್ರೆ ಶೋಷಿತ ಜನಾಂಗವನ್ನ ಮನುಷ್ಯರನ್ನ ಮೇಲೆತ್ತಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ತಮ್ಗೆ ಗೊತ್ತಿರ್ತಕ್ಕಂಥದ್ದು. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೊರಾರ್ಜಿ ದೇಸಾಯಿ ಅವರು ಬಿ ಪಿ ಮಂಡಲ್ ಅಂತಕ್ಕಂಥವ್ರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ರು. ಅದಕ್ಕೆ ಮಂಡಲ್ ವರದಿ ಅಂತಕ್ಕಂಥ ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದರದ್ದು ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ನೆನೆಗೋದು ಬಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾವಿವತ್ತು ನೆನೆಸ್ಕೋಬೇಕಾಗ್ತದೆ. ಯಾರಿಗೆ ನೆನೆಸ್ಕೋಬೇಕಾಗ್ತದಂದ್ರೆ ಭಾರತ ದೇಶದ ಪಂತಪ್ರಧಾನ ಆಗಿರ್ತಕ್ಕಂಥ ದಿವಂಗತ ವಿ ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರಿಗೆ ನಾವು ನೆನೆಸ್ಬೇಕಾಗ್ತದೆ. ಅವರು ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಮತ್ತು ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಬರ್ತಕ್ಕಂಥ ಪ್ರಮುಖ ಇಲಾಖೆಗಳಲ್ಲಿ ಒ ಬಿ ಸಿಗಳಿಗೆ, ಹಿಂದುಳಿದ ಜಾತಿಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ಅನ್ನ ಮೀಸಲಾತಿ ಕೊಡೋದ್ರ ಜೊತೆಗೆ ತಮ್ಮ ಸರ್ಕಾರವನ್ನ ಕಳ್ಕೊಂಡಿರಂತಕ್ಕಂಥ ತಾವು ನೋಡ್ತಾ ಇದ್ದೀರಿ ಇವತ್ತಿನ ತಾರೀಕು. ಸೊ ಅದಾದ್ಮೇಲೆ ನಿಮ್ಗೆ ಕರ್ನಾಟಕ ರಾಜ್ಯಕ್ಕೆ ಬರ್ತೀನಿ ನಾನು ಇವತ್ತು. ಯಾಕಂದ್ರೆ ಸರ್ಕಾರವನ್ನು ಕಳ್ಕೊಂಡ್ರು ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿ ಪಿ ಸಿಂಗ್ ಅವರು. ಕರ್ನಾಟಕ ರಾಜ್ಯದಾಗ ಬರ್ಬೇಕಾದ್ರೆ ಮೊಟ್ಟ ಮೊದಲನೇ ಕಮಿಷನ್ ಆಗಿರ್ತದೆ ಹಿಂದುಳಿದ ವರ್ಗಗಳ ಕಮಿಷನ್ ಆಗಿರ್ತದೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಡಾಕ್ಟರ್ ನಾಗನಗೌಡ ಅಧ್ಯಕ್ಷತೆಯಲ್ಲಿ ಒಂದು ಕಮಿಷನ್ ಆಯ್ತು. ಆ ಕಮಿಷನ್ ಸಹಿತ ಮೂಲೆ ಗುಂಪಾಗೋಯ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮಾನ್ಯ ಸನ್ಮಾನ್ಯ ದಿವಂಗತ ಡಿ ದೇವರಾಜ ಅರಸು ಇವತ್ತು ನಾವೇನ್ ಕೂತಿದ್ದೇವೆ ಇಲ್ಲಿ ಎಲ್ಲರೂ ಡಿ ದೇವರಾಜ ಅರಸು ಅವರ ಒಂದು ಪುಣ್ಯಲಿಂದ ಕುಂತಿದ್ದೇವೆ ಅಂತಕ್ಕಂಥ ನಾನು ಹೇಳ್ಬೇಕಾಗ್ತದೆ ಇವತ್ತು. ಯಾಕಂದ್ರೆ ಸಾವಿರದ ಒಂಬೈನೂರ ಇಪ್ಪ ಎಪ್ಪತ್ತೆರಡರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ ಅರಸು ಅವರು ಹಾವನೂರ್ ಕಮಿಷನ್, ಎಲ್ ಜಿ ಹಾವನೂರ್ ನೇತೃತ್ವದಲ್ಲಿ ಹಾವನೂರ್ ಕಮಿಷನ್ ಅನ್ನು ಮಾಡೋದ್ರ ಮುಖಾಂತರ ಹಿಂದುಳಿದ ಜಾತಿಗಳಿಗೆ, ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಕೊಟ್ಟೇ ತೀರ್ತೀನಿ ಅಂತಕ್ಕಂಥದ್ದನ್ನು ಮಾಡಿ ನಮ್ಗೆ ಇವತ್ತೇನದಂದ್ರೆ ಕರ್ನಾಟಕನು ಭಾರತ ದೇಶದಲ್ಲಿ ಐಕಾನ್ ಆಗಿರ್ತಕ್ಕಂಥ ತಾವು ನೋಡ್ತಾ ಇದ್ದೀರಿ. ಅದರ ನಮ್ಮ ಏನ್ ಭಯ ಇದೆ ಅಂದ್ರೆ ಇದೇ ತರ ಎಷ್ಟು ನಾಗನಗೌಡರ ಸಮಿತಿ ಇರ್ಬೋದು, ಸಾಕಷ್ಟು ಸಮಿತಿಗಳಿಂದ ವರದಿಗಳು ಮೂಲೆ ಗುಂಪಾಗಿದಂಗೆ ಈ ವರದಿಯು ಸಹಿತ ಮೂಲೆ ಗುಂಪಾಗ್ಬೋದು. ನಾವು ಕರ್ನಾಟಕ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದೀವಿ ಅಂದ್ರೆ ದಯವಿಟ್ಟು ಇದನ್ನ ಕನ್ಸಿಡರೇಷನ್ ಮಾಡಿ, ಸಾಧ್ಯ ಆದ್ರೆ ಹದಿನೈದು ದಿವಸದಿಂದ ನಮ್ಮ ಎನ್ಯುಮರೇಟರ್ಸ್ ಹದಿನೈದು ದಿವಸದಿಂದ ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಒಂದು ವಾರ ಎಕ್ಸ್ಟೆನ್ಷನ್ ಮಾಡಿ, ಒಟ್ಟಾರೆ ಆರು ಕೋಟಿ ಜನರ ಅಥವಾ ಏಳು ಕೋಟಿ ಜನರ ಎಲ್ಲಾ ಜನಸಂಖ್ಯೆಯ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ಕೊಡಬೇಕು, ಸ್ಥಿತಿಗತಿಗಳನ್ನ ತಿಳ್ಕೊಂಡು ನಮ್ಗೆ ಪ್ರಬಲವಾಗಿರ್ತಕ್ಕಂಥ ನಮ್ಮ ಏನು ಆಶಾಕಿರಣ ಆಗಿರ್ತಕ್ಕಂಥ ಆರ್ಟಿಕಲ್ ತ್ರೀ ಫಾರ್ಟಿ ಪ್ರಕಾರ ನಮ್ಗೆ ಮೀಸಲಾತಿಯನ್ನು ತೋರಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಪೂರ್ವಕವಾಗಿ ಹೇಳ್ತದೆ ಇದು. ಇನ್ನ ಬಂದಿರತಕ್ಕಂಥದ್ದು ಮೊನ್ನೆ ಒಂದು ಪ್ರೆಸ್ ಮೀಟ್ ಆಯ್ತು. ಪ್ರೆಸ್ ಮೀಟ್ ನಲ್ಲಿ ಹಿಂದೂ ಧರ್ಮದ ಹೊಡಿತಾ ಇದ್ದಾರೆ, ಇವ್ರ ಜಾತಿ ಸಮೀಕ್ಷೆ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಕೆಲವರು ಬಿಜೆಪಿ ಭಾರತೀಯ ಜನತಾ ಪಾರ್ಟಿದವ್ರು. ನಾವೆಲ್ಲರೂ ಯಾವ ಪಕ್ಷಕ್ಕೆ ಸೇರಿದಾರ ಅಲ್ಲಿ, ನಾವೆಲ್ಲರೂ ಏನಾದ್ರು ನಾನ್ ಪೊಲಿಟಿಕಲ್ ಆಗಿರ್ತಕ್ಕಂಥವ್ರು. ಇಲ್ಲಿ ನಾವಿಲ್ಲಿ ಕುಂತಿದ್ದವ್ರು ಯಾರು ನಾವು ಹಿಂದೂ ಬರ್ಸ್ಬೇಡ ಅಂತ ಯಾರಿಗೂ ಹೇಳಿಲ್ಲ. ಏನಂತಾರೆ ಸಂಗಮೇಶ್ವರ, ನಾ ಹಿಂದೂ ಬರ್ಸ್ಬೇಡ್ರ ಅಂತ ಮಹೇಶ್ವರ ಹೇಳಿದ್ರೇನ್ ಹಿಂದೂ ಬರ್ಸ್ಬೇಡ್ರ ಅಂತ? ಅಥವಾ ಬೇರೆ ಯಾರಾದ್ರೂ ಸಮುದಾಯದವ್ರು ನಮ್ಮ ಇವರು ಸುಭಾಷ್ ಸ್ವಾಮಿ ಕುಂತಾರ, ನಾವು ಹಿಂದೂ ಬರ್ಸ್ಬೇಡ್ರ ಅಂತ ಎಲ್ಲಿ ಹೇಳಿಲ್ಲ. ಆದ್ರೆ ಹಿಂದೂ ಧರ್ಮವನ್ನ ಒಡಿಲಿಕ್ಕೆ ನೀವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ ಅಂತಕ್ಕಂಥ ಜನ ನೀವೇ ಏನಾದ್ರು ವಿ ಪಿ ಸಿಂಗ್ ಸರ್ಕಾರವನ್ನ ಕೆಡಕಿರ್ತಕ್ಕಂಥ ಆವತ್ತಿನ ತಾರೀಖಾಗ ವಿಶ್ವನಾಥ್ ಪ್ರತಾಪ್ ಸಿಂಗ್ ಸರ್ಕಾರವನ್ನ ಯಾರಾದ್ರೂ ಕೆಡಕಿದ್ರೆ ಅಂದ್ರೆ, ಬೀಳ್ಸಾಕಿದ್ರೆ ಅಂದ್ರೆ ನೀವೇ ಬೀಳ್ಸಾಕಿರ್ತಕ್ಕಂಥ ಜನ ಇವತ್ತು ಅದೇ ಮಾಡಿಫೈ ಆಗಿ ಏನ್ ಬಂದಿದ್ರ ಅಂದ್ರೆ ಇವತ್ತೇನ್ ಹೇಳ್ತಾ ಇದ್ರಿ, ಇವತ್ತು ನೀವು ಹಿಂದೂ ಧರ್ಮವನ್ನ ಹೊಡಿತಾ ಇದ್ರಿ ಅಂದ್ರೆ ನಮ್ಗೆ ಹಿಂದೂ ಧರ್ಮವನ್ನ ಯಾರು ಹೊಡಿಲಿಕ್ಕೆ ಇಲ್ಲಿ ಕೂತಾರ ಎಲ್ಲರೂ ನಾವು ಹಿಂದೂ ಅಂತ ಹೇಳ್ತೇವೆ. ನಾವು ಧರ್ಮದ ಕಾಲಂನಲ್ಲಿ ಹಿಂದೂ ಬರ್ಸ್ರಿ, ನಿಮ್ಮ ಜಾತಿ ಕಾಲದಲ್ಲಿ ಗೊಂಡ ಬರ್ಸ್ರಿ, ಟೋಕರಿ ಕೋಳಿ ಬರ್ಸ್ರಿ, ಇಡ್ಗ ಬರ್ಸ್ರಿ, ಉಪಾರ ಬರ್ಸ್ರಿ, ಮತ್ತೊಂದು ಬರ್ಸ್ರಿ, ಇನ್ನೊಂದು ಬರ್ಸ್ರಿ ಅಂತಾನೆ ಹೇಳ್ತಾ ಇದ್ದೀವಿ ನಾವು. ಹಿಂದೂ ಧರ್ಮವನ್ನ ವಿಶ್ವಕರ್ಮ ಬರ್ಸ್ರಿ ಅಂತ ಹೇಳ್ತಾ ಇದೀವಿ ನಾವು, ಬೇರೆ ಏನು ಹೇಳ್ತಾ ಇಲ್ಲ. ಹಿಂದೂ ಧರ್ಮವನ್ನ ನಾವು ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಸರ್ಕಾರದಿಂದ. ಅಂದ್ರೆ ನಮ್ಮ ಯಾವ ಮೀಸಲಾತಿ ಸಮಸ್ಯೆ ಬರ್ತದೆ, ನಮ್ಮ ಮೀಸಲಾತಿ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ಯಾವಾಗ ಬರ್ತದೆ, ಅವಾಗ ಏನಾದ್ರೂ ಒಂದು ಪಟ್ಟಭದ್ರರ ಹಿತಾಸಕ್ತಿಗಳು ಏನಾದ್ರೂ ಒಂದು ನೆಪ ಹೊಟ್ಟದಕ್ಕೆ ವಿರೋಧ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಾವು ಖಂಡ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಖಂಡ ಖಂಡಿತವಾಗಿ ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಮೀಸಲಾತಿ ಪ್ರಶ್ನೆ ಇದ್ದ ಸಲುವಾಗಿ ನೀವು ಯಾವ್ದಾದ್ರು ನಮ್ಗೆ ವಿರೋಧ ಮಾಡಿ, ನೀವು ಸರ್ಕಾರಕ್ಕೆ ವಿರೋಧ ಮಾಡಿ ನಾವು ಒಪ್ತೀವಿ. ಆದ್ರೆ ನಮ್ಮ ಮೀಸಲಾತಿಗೆ ಅಥವಾ ನಮ್ಮ ಹಿಂದುಳಿದ ಜಾತಿಗಳು ಏನ್ ಮೀಸಲಾತಿ ಬರ್ತಾ ಇದೆ ಅಥವಾ ನಮ್ಗೆ ಏನ್ ಇದು ಬರ್ತಾ ಇದೆ, ಅದಕ್ಕೆ ನೀವು ಏನು ವಿರೋಧ ಮಾಡ್ತಾ ಇದ್ದೀರಿ, ಸಾಮಾಜಿಕ ಬದ್ಧವಾದಂತ ನ್ಯಾಯ ಬರ್ತಾ ಇದೆ ಅಂತ ಮಧುಸೂದನ್ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ, ಅದಕ್ಕೆ ಯಾರು ವಿರೋಧ ಮಾಡ್ತೀರಿ? ನಮ್ಮ ಈ ಎಲ್ಲಾ ಸಮುದಾಯಗಳಿಗೆ, ಹಿಂದುಳಿದ ಜಾತಿಗಳ ಒಕ್ಕೂಟದ ಎಲ್ಲ ಸಮುದಾಯಗಳಿಗೆ ನೀವು ನೀವು ನಾವು ವಿರೋಧ ಇದ್ರಿ ಅಂತ ನಾವು ತಿಳ್ಕೊಳ್ಬೇಕಾಗ್ತಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಅದಕ್ಕೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಸಮುದಾಯ ಈ ಏನದಂದ್ರ ಈ ಸೆನ್ಸಸ್ ಏನ್ ಮಾಡ್ತಾ ಇದ್ದೀರಿ ನೀವು ಈ ಮಧುಸೂದನ್ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ, ಅದು ಸಂಪೂರ್ಣ ಪರಿಪೂರ್ಣ ಆಗ್ಬೇಕು, ಅದು ಹೊರಗಡೆ ಬರಬೇಕು. ಅದು ಹೊರಗಡೆ ಬಂದ ಮೇಲೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಗಬೇಕು, ಮತ್ತೆ ಹಿಂದುಳಿದ ವರ್ಗಗಳಿಗೆ ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಲ್ಲಿ ಸಹಿತ ಸಿಗಬೇಕು. ಮುಂದೆ ಬರ್ತಕ್ಕಂಥದ್ರೆ ಮತ್ತೊಂದು ಒತ್ತಾಯ ಮಾಡೋರಿದ್ದೀವಿ ನಾವು. ಯಾವ ತರ ತಾವು ಎಸ್ ಸಿ ಎಸ್ ಟಿಗಳಿಗೆ ಏನಾದ್ರು ಜನಸಂಖ್ಯೆಗೆ ಅನುಗುಣವಾಗಿ ನೀವು ಇದು ಕೊಡ್ತಾ ಇದ್ದೀರಿ, ಬಜೆಟ್ ಅಲ್ಲಿ ಪ್ರಾವಿಷನ್ ಮಾಡ್ತಾ ಇದ್ದೀರಿ, ಅದೇ ತರ ನಮ್ಗೆ ಹಿಂದುಳಿದ ವರ್ಗಗಳಿಗೂ ಸಹಿತ ಬಜೆಟ್ ಅನ್ನು ಪ್ರಾವಿಷನ್ ಮಾಡ್ಬೇಕಾಗ್ತದ. ಯಾವಾಗ ಆಗ್ತದ ಅಂದ್ರೆ ನಮ್ಮ ಹಿಂದೂ ಇವತ್ತು ನಮ್ಮ ಹಿಂದೂ ನೀವು ಹಿಂದೂ ಹೆಸರಿನ ಮೇಲೋ ಮತ್ತೊಂದು ಹೆಸರಿನ ಮೇಲೋ ನಮ್ಗೆ ಏನ್ ತಿಳ್ಕೊಂಡಿದ್ದೀರ ಅಂದ್ರೆ ನಮ್ಗೆ ಬೇಕೂಫ್ ತಿಳ್ಕೊಳತ್ತೀರಿ ನೀವು. ಆದ್ರೆ ಇಲ್ಲ, ನಾವು ಮೀಸಲಾತಿ ಬದ್ಧವಾಗಿರ್ತಕ್ಕಂಥ ಜನ ಇದು ಕರ್ನಾಟಕ ರಾಜ್ಯದಲ್ಲಿ ಬಸವಣ್ಣ ಬಸವಣ್ಣ ಆಳಗ್ ಹೋಗಿರ್ತಕ್ಕಂಥ ನಮ್ಗೆ ಏನಾದ್ರೂ ಮೊಟ್ಟ ಮೊದಲನೇ ಸಾಮಾಜಿಕ ನ್ಯಾಯ ಸಿಕ್ಕಿದೆ ಅಂದ್ರೆ ಅಣ್ಣ ಬಸವಣ್ಣನ ಕಾಲದಲ್ಲಿ ಸಿಕ್ಕಿದೆ ಅಂತಕ್ಕಂಥ ಮಾತು ಹೇಳ್ಬೇಕಾಗ್ತದೆ. ಕನಕದಾಸರಾಗಿ ಹೋಗಿದ್ದಾರೆ ಇಲ್ಲಿ, ಸಾಕಷ್ಟು ಜನ ಮೌಲ್ಯಗಳಾಗಿ ಹೋಗಿದ್ದಾರೆ, ಸಾಕಷ್ಟು ಜನ ಇಲ್ಲಿ ಏನಂದ್ರ ಆ ನಮ್ಮ ಮಹಾತ್ಮರಾಗಿ ಹೋಗಿರ್ತಕ್ಕಂಥ ನೆಲ ಅದ ಇದು. ಸೊ ಈ ನೆಲದಲ್ಲಿ ತಾವು ಏನಾದ್ರು ಸುಮ್ ಸುಮ್ನೆ ಯಾರಿಗಾದ್ರೂ ಏನಾದ್ರು ಕೊಡ ಇದು ಮಾಡಕ್ ಹೋದ್ರೆ ನಾವು ಒಪ್ಪಂಗಿಲ್ಲ ಅಂತಕ್ಕಂಥದ್ದು. ಇಡೀ ಕರ್ನಾಟಕ ರಾಜ್ಯ ಅಷ್ಟಿಲ್ಲ, ಭಾರತ ತುಂಬಾ ಇದು ಆಂದೋಲನ ಆಗ್ತದೆ. ಹಿಂದುಳಿದ ಜಾತಿಗಳ ಒಕ್ಕೂಟ ಈಗ ಏನದ ಕರ್ನಾಟಕ ರಾಜ್ಯದಲ್ಲಿ ಎಚ್ಚೆತ್ತರಾಗಿ ಎಚ್ಚರಾಗಿದೆ. ಈ ಎಚ್ಚರಾಗಿ ಸಲುವಾಗಿನೇ ಇವತ್ತು ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಸೆನ್ಸಸ್ ಮೇಲ್ ಬರ್ರಿ ಕುರ್ಚಿ ನಮ್ಮ ಮೀಸಲಾತಿ ಸಿಗ್ತಕ್ಕಂಥ ಅಲ್ಪ ಸ್ವಲ್ಪ ಮೀಸಲಾತಿಗೆ ನೀವು ಕೈ ಹಾಕ್ತೀರಿ, ಅಥವಾ ಸಿಗ್ತಕ್ಕಂಥ ಅಲ್ಪ ಸ್ವಲ್ಪ ಮೀಸಲಾತಿ ಯಾವ ಬೇಸ್ ಮೇಲೆ ಆಗ್ತದ್ರ ಈ ಏನ್ ಇದೇನದ ಶೈಕ್ಷಣಿಕ ಮತ್ತು ಸಾಮಾಜಿಕ ಏನ್ ಇದಾಗ್ತದ ಇದ್ರ ಮೇಲೆ ನಮ್ದು ನಿರ್ಭರ ಇದೆ. ಇಲ್ಲಿರ್ತಕ್ಕಂಥವ್ರು ಎಲ್ರು ಎಲ್ಲರ ಕಸುಬು ಕುಲ ಕಸುಬನ್ನ ಮಾಡ್ಕೊಂಡು ಬದುಕ್ತಕ್ಕಂಥ ಜನ ಇವರು.
ಇವ್ರಿಗೆ ಯಾರಿಗೂ ನಾವೇನೆಂದು ಗೌಡ್ಕಿ ಗೌಡ್ಕಿ ಮಾಡಿದಾರಲ್ಲ, ಮತ್ತೊಂದು ಮಾಡಿದಾರಲ್ಲ, ಇನ್ನೊಂದು ಮಾಡಿದಾರಲ್ಲ. ನಾವೆಲ್ಲ ನಮ್ಮ ಕುಲಬ ಕಸ ಕುಲ ಕಸಬನ್ನ ಮಾಡ್ಕೊಂಡು ಬದುಕಿರ್ತಕ್ಕಂಥ ಜನ. ನಮ್ಗೆ ಸರಿಯಾದ ರೀತಿಯಲ್ಲಿ ನೀವೇನಾದಂದ್ರ ವಿರೋಧ ಮಾಡ್ತಾ ಹೋದ್ರೆ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಸುಮ್ನೆ ಕೂಡ್ಲಕ್ ಆಗಂಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ ಇವತ್ತಿನ ತಾರೀಖಾಗ. ಯಾಕೆ ಮಾತನ್ನ ಈ ಮಾತನ್ನ ಹೇಳ್ಬೇಕಾಗ್ತದಂದ್ರೆ, ಇಲ್ಲಿ ನಾವು ಹಿಂದೂದರು ಜಾಗೃತಿ ಇಲ್ಲ ಅಂತಕ್ಕಂಥದ್ದು ಏನಾಗ್ಬಿಟ್ಟಿದೆ, ಯಾವ ಸಮಯದಲ್ಲಿ ಮಂಡಲ್ ಕಮಿಷನ್ ಜಾರಿ ಇತ್ತು, ಯಾವ ಸಮಯದಲ್ಲಿ ಮಂಡಲ್ ಕಮಿಷನ್ ಜಾರಿ ಕೊಡ್ತಾ ಇತ್ತು, ನಮ್ಮ ಮಕ್ಕಳು ಹಿಂದುಳಿದ ಜಾತಿಗಳ ಮಕ್ಕಳು ಅದರ ವಿರುದ್ಧವಾಗಿ ಹೋರಾಟ ಮಾ- ಬೇರೆ ಬೇರೆ ಸಂಘಟನೆ ಎ ಬಿ ವಿ ಪಿ ಅಂತಕ್ಕಂಥ ಆರ್ ಎಸ್ ಎಸ್ ಅಂತಕ್ಕಂಥ ಸಂಘಟನೆಯಲ್ಲಿ ಜ- ತೊಡಕೊಂಡು ನಮ್ಮ ಮಕ್ಕಳು ಹಿಂದುಳಿದ ಜಾತಿಗಳ ಮಕ್ಕಳು ಏನಾದಂದ್ರೆ ಅದರ ವಿರುದ್ಧವಾಗಿ ಮಂಡಲ್ ಕಮಿಷನ್ ವಿರುದ್ಧವಾಗಿ ಹೋರಾಟ ಮಾಡಿದ್ರು ಕರ್ನಾಟಕ ರಾಜ್ಯದಲ್ಲಿ ನಾವು ನೋಡಿರ್ತಕ್ಕಂಥ, ಇಡೀ ಭಾರತ ದೇಶ ತುಂಬಾನೇ ಅಂತಕ್ಕಂಥದ್ದು ಹೇಳ್ಬೇಕಾಗ್ತದೆ. ಸೊ ಎಲ್ಲರೂ ಮಾಡಿರ್ತಕ್ಕಂಥದ್ದು. ಸೊ ಅದನ್ನ ತಿಳ್ಕೊಂಡು ಅವತ್ತೇನು ಮೂವತ್ತೈದು ಮೂವತ್ತೈದು ವರ್ಷದಿಂದ ಏನಿತ್ತು ಆ ಸ್ಥಿತಿ ಇವತ್ತಿಲ್ಲ. ಇವತ್ತ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಜಾಗೃತ ಆಗಿದೆ. ಇವತ್ತ ನಮ್ಮ ಹಕ್ಕುಗಳ ಬಗ್ಗೆ ನಮ್ಗೆ ಗಮನಕ್ಕೆ ಬಂದಿದೆ. ಏನ್ ಹಕ್ಕಿದೆ ನಮ್ದು ಅನ್ನತಕ್ಕಂಥ ಗಮನಕ್ಕೆ ಬಂದಿದೆ. ಆ ಹಕ್ಕಿನ ಸಲುವಾಗಿ ಯಾರು ಕೆಲಸ ಮಾಡ್ತಾರ ಅವ್ರಿಗೆ ನಾವು ಪ್ರೊಟೆಕ್ಷನ್ ಕೊಡ್ತಕ್ಕಂಥದ್ದು ನಮ್ ಧರ್ಮ ಆಗ್ತದೆ. ಯಾವ ತಾ ಯಾವ ಕಾಲದಲ್ಲಿ ಡಿ ದೇವರಾಜ ಅರಸರು ತಮ್ಮ ಸರ್ಕಾರವನ್ನ ಬಿಟ್ಟು ಕೆಳಗೆ ಬಂದಾಗ ಅವತ್ತು ಸಹಿತ ಏನಾದ್ರು ಹಿಂದುಳಿದ ಜಾತಿಗಳ ಒಕ್ಕೂಟ ಅವತ್ತು ಸ- ನಮ್ ಶಕ್ತಿ ಕಡಿಮೆ ಇದ್ದರೂ ಸಹಿತ ನಾವು ಅವರಿಗೆ ಮಾರಲ್ ಆಗಿ ನಿಂತಿದ್ವಿ, ಅವರಿಗೆ ಸಪೋರ್ಟ್ ಆಗಿ ನಿಂತಿದ್ವಿ ಅಂತಕ್ಕಂಥ ಮಾತು. ವಿ ಪಿ ಸಿಂಗ್ ಅವರಿಗೆ ಒಂದ್ ಮಾತನ್ನ ಹೇಳಿದ್ವಿ ಅವತ್ತಿನ ತಾರೀಖಾಗ ನಾವು, ವಿ ಪಿ ಸಿಂಗ್ ಸಾಹೇಬ್ರೆ ನೀವೇನ್ ಕೆಲಸ ಮಾಡಿದ್ರಿ, ಪುಣ್ಯ ಕೆಲಸ ಮಾಡಿದ್ರಿ, ಬಹಳ ಒಳ್ಳೆ ಕೆಲಸ ಮಾಡಿದ್ರೆ, ಸಂವಿಧಾನಬದ್ಧವಾದಂತ ಹಕ್ಕನ್ನು ಕೊಟ್ಟಿದ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಇವತ್ತು ಸಹಿತ ಸಿದ್ದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದೇ ಹೇಳ್ತೀವಿ, ನೀವು ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಸಾಮಾಜಿಕ ನ್ಯಾಯದ ಇದು ಶೈಕ್ಷಣಿಕ ಸಾಮಾಜಿಕ ಏನ್ ಇದು ಆಗ್ಲತ್ತದ, ಇದು ನಮ್ದು ವರದಿ ಆಗ್ತದೆ. ಈ ವರದಿಯನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಈ ವರದಿ ಅಕ್ಸೆಪ್ಟ್ ಮಾಡೋದ್ರ ಮಾಡ್ಕೊಳ್ಳೋದ್ರ ಮುಖಾಂತರ ದಯವಿಟ್ಟು ಏನಾದ್ರ ತಾವು ಇದನ್ನು ಜಾರಿ ಕೊಡಬೇಕು. ಜಾರಿ ಕೊಟ್ಟು ನಮ್ಗೆ ನ್ಯಾಯ ಕೊಡಬೇಕು. ನಾವು ನಿಮ್ ಜೊತೆಗೆ ನಿಂದಿರ್ತೀವಿ. ಒಂದ ವೇಳೆ ನ್ಯಾಯ ಕೊಟ್ಟು ನಮ್ಗೆ ಜಾರಿ ಕೊಟ್ಟಾಗ ನಾವು ನಿಮ್ ಜೊತೆ ಹಿಂದುಳಿದ ಜಾತಿಗಳ ಒಕ್ಕೂಟ ನಿಮ್ ಜೊತೆ ನಿಂದಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮ್ ಜನಸಂಖ್ಯೆ ಇದೆ, ನಮ್ಗೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಯಾವ ತರ ಎಸ್ ಸಿ ಎಸ್ ಟಿ ಬಾಂಧವರಿಗೆ ನೀವು ಕೊಡ್ತಾ ಇದ್ರಿ, ಇದು ಬಹಳ ಒಳ್ಳೇದು. ಅದ್ರ ಬಗ್ಗೆ ಎರಡು ಮಾತಿಲ್ಲ, ತಕರಾರಿಲ್ಲ. ಅದೇ ತರ ನಾವು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಗೆ ಮೀಸಲಾತಿ ಬೇಕು. ಗ್ರಾಮ ಪಂಚಾಯತು, ತಾಲೂಕಾ ಪಂಚಾಯತು, ಜಿಲ್ಲಾ ಪಂಚಾಯತು ಮತ್ತೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಈಗಾಗಲೇ ನಮ್ಗಿದೆ ಮೀಸಲಾತಿ ಇದೆ, ಇಲ್ಲಂತಿಲ್ಲ. ಬಟ್ ನಾವು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೇಳ್ತಾ ಇದ್ದೇವೆ ಇವತ್ತಿನ ತಾರೀಖು.
ಹಿಂದುಳಿದ ಜಾತಿಗಳ ಶಾಖೆ ಒಕ್ಕೂಟ ವತಿಯಿಂದ ಏನು ಕರ್ನಾಟಕ ಸರ್ಕಾರ ವತಿಯಿಂದ ಜಾತಿ ಗಣತಿ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ನಾವು ನಮ್ಮೆಲ್ಲ ಜಾತಿಯ ಯಾವ ಯಾವ ಸಮಾಜ ಒ ಬಿ ಸಿ ಸಮಾಜದಾಗ ಯಾವ್ಯಾವ ಜಮ ಸಮಾಜ ಬರ್ತಾರಲ್ಲ ಅವರಿಂದ ಹಾರ್ದಿಕ ಸ್ವಾಗತ ಇದೆ ನಮ್ಮದು. ಅದು ನಾನು ತಾನಾಜಿ ಸಗರ್, ಉಪಾರ್ ಜಿಲ್ಲಾ ಅಧ್ಯಕ್ಷ ಅಂತ ಮಾತಾಡ್ತಾ ಇದ್ದೀನಿ. ಬೀದರ್ ಜಿಲ್ಲೆ ಉಪಾರ್ ಸಮಾಜ ಸ್ಕೂಲ್ ಬಾಂಧವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಮನೆಯಾಗ ಸರ್ಕಾರಿ ಅಧಿಕಾರಿ ಬಂದಾಗ ಜಾತಿ ಕೇಳಿದಾಗ ಉಪಾರ್ ಅಂತ ಬರ್ಸ್ಬೇಕು, ಧರ್ಮ ಕೇಳಿದಾಗ ಹಿಂದೂ ಅಂತ ಬರ್ಸ್ಬೇಕಂತ ಬರ್ಸಿ ಜಾತಿ ಗಣತಿಗೆ ಸಹಕಾರ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಅಧ್ಯಕ್ಷರು.
ಸಂಗಮೇಶ್ ಹಡ್ಪದ್ ಎಣ್ಕೂರ್ ಅಂತೇಳಿ.
ರಾಷ್ಟ್ರೀಯ ಹಡಪದಪ್ಪಣ್ಣ ಸಮಾಜ ಸಂಘದ ಸಂಸ್ಥಾಪಕ ಅಧ್ಯಕ್ಷನಾಗಿ ಇವತ್ತ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಡಪದ ಸಮಾಜ ಕೂಡ ಇದ್ದು, ಈಗಾಗಲೇ ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಧರ್ಮಗುರುಗಳಾಗಿರ್ತಕ್ಕಂಥ ಅನ್ನದಾನಿ ಭಾರತಿ ಅಪ್ಪಣ್ಣ ಮಹಾಸ್ವಾಮಿಗಳು ಶ್ರೀ ಕ್ಷೇತ್ರ ತಂಗಡಿಗೆಯಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಹಡಪದ ಸಮಾಜ ಒಂದು ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂಥೇಳಿ, ಜಾತಿ ಕಾಲಮ್ನಲ್ಲಿ ಹಡಪದ, ಉಪಜಾತಿ ಕಾಲಮ್ಗಳು ಕೂಡ ಹಡಪದ ಅಂಥೇಳಿ ಬರ್ಸ್ಬೇಕಂತೇಳಿ ಇಡೀ ರಾಜ್ಯದಾದ್ಯಂತ ಇವತ್ತ ನಮ್ಮ ಹಡಪದ ಸಮಾಜದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಧರ್ಮಗುರುಗಳು ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಜಾಗೃತಿ ಕಾರ್ಯಕ್ರಮವನ್ನ ಮನೆ ಮನೆಗೆ ಮುಟ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಇದೇ ಸಂದರ್ಭದಲ್ಲಿ ನಮಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಮಾಜ ಕೂಡ ಒಂದು ಪ- ಒಂದು ಪ್ರಾತಿನಿಧ್ಯ ನೀಡಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಂತ ಈ ಒಂದು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತಿನ ವಿರಾಮ ಕೊಡ್ತೇನೆ. ಜೈ ಹಿಂದ್.
ಮಹೇಶ್, ನೀವೇ ಪಟ್ಟಣ.
ನಾವು ಧರ್ಮ ಅಂದರೆ ಹಿಂದೂ ಬರ್ಸ್ರಿ, ಜಾತಿ ಅಂತಂದರೆ ವಿಶ್ವಕರ್ಮ ಬರ್ಸ್ರಿ ಅಂತ ನಾವು ಆಲ್ರೆಡಿ ವಾಟ್ಸಪ್ ಮುಖಾಂತರ, ಇದ್ರ ಮುಖಾಂತರ ಎಲ್ಲ ನಮ್ಮ ಸಮಾಜ ವತಿಯಿಂದ ನಾವೆಲ್ಲರೂ ಮನವಿ ಮಾಡ್ಕೊಂಡಿದ್ದೆವು. ಮತ್ತು ಸೆನ್ಸಸ್ಸಿಗೇನು ಬರ್ತಾ ಇದ್ದಾರೆ, ಆದ್ರೆ ನಮ್ಮ ಜಾತಿ ಒಳಗೆ ಐದು ಜಾತಿ ಇದಾವೆ ರೀ. ಪಂಚಾಳ ಇದೆ, ಸುತಾರ್ ಇದೆ, ವಿಶ್ವಕರ್ಮ ಇದೆ, ಕಂಬಾರ್ ಇದೆ. ಆದರೆ ಜನಗಣತಿ ಬರ್ದಂಥ ಟೀಚರ್ಸ್ ಆಗಲಿ, ಮಾಸ್ಟರ್ ಯಾರೇ ವ್ಯಕ್ತಿಗಳು ಇರಲಿ, ಅದರಲ್ಲಿ ಕಾಲಮ್ಮು ಹಾಕಿ ಅವ್ರು ಇದು ಮಾಡ್ಬೇಕು ರೀ. ಅದ್ರಾಗ ಏನಂತಂದರೆ A one five three eight ಅದು ಆ್ಯಪ್ ತಗೋತದ್ರಿ ಅದು ವಿಶ್ವಕರ್ಮ ಅಂತಂದು. ನಾನು ವಿಶ್ವಕರ್ಮ ಸಮಾಜದವ್ರು ಎಲ್ ಬಾಂಧವರು ಎಲ್ಲರಿಗೂ ಮನವಿ ಮಾಡ್ಕೋತೀನಿ, ವಿಶ್ವಕರ್ಮ ಅಂತ ಬರ್ಸ್ರಿ ಅಂತಂದು ಹೇಳ್ ಮನವಿ ಮಾಡ್ಕೋತೀನಿ.
ಹಿಂದುಳಿದ ವರ್ಗ ಶಾಖೆ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರ ಕಡೆಯಿಂದ ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯ ಪರವಾಗಿ ಈ ಒಂದು ಜಾತಿ ಸಮೀಕ್ಷೆ ಆಗ್ತಾ ಇದೆ. ದಯವಿಟ್ಟು ಜಿಲ್ಲಾ ಟೋಕರಿ ಕೋಲಿ ಸಮಾಜ ವತಿಯಿಂದ ಮತ್ತು ಈ ಒಂದು ಹಿಂದುಳಿದ ಶಾಖೆ ವತಿಯಿಂದ ನಮ್ಮ ಸಮಾಜದವರು ಎಂಟನೇ ಕಾಲಮ್ನಲ್ಲಿ ಹಿಂದೂ ಬರೆಸ್ಬೇಕು, ಮತ್ತು ಒಂಬತ್ತನೇ ಕಾಲಮ್ನಲ್ಲಿ ಟೋಕರಿ ಕೋಳಿ ಬರೆಸ್ಬೇಕು. ಅದರ ಜೊತೆಯಲ್ಲಿ ಒಂದು ಕೋಡ್ ಬರುತ್ತೆ, C twenty two point two. ತಪ್ಪದೇ ಈ ಒಂದು ಕೋಡನ್ನು ಬರೆಸೋ ಮುಖಾಂತರ ಮತ್ತು ಕುಲಕಸಬು ಅಂತ ಇರ್ತದೆ, ಬೇಟೆಗಾರ ಅಂತಕ್ಕಂಥ ಬರ್ಸ್ಬೇಕಂತಕ್ಕಂಥ ವಿನಂತಿ ಮಾಡ್ತೀನಿ ಈ ಒಂದು ವೇದಿಕೆ ಅನುಸಾರ.
ಗೊಂಡ ಬಾಂಧವರಲ್ಲಿ ವಿನಂತಿ, ನಿಮ್ಮ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಸಮೀಕ್ಷೆ ನಡೀತಾ ಇದೆ. ಇದು ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕತೆಯ ಸಮೀಕ್ಷೆ ನಡೀತದೆ. ಈ ಸ ಈ ಒಂದು ಸಮೀಕ್ಷೆಯಲ್ಲಿ ಸುಮಾರು ಪ್ರಶ್ನೆಗಳಿದೆ. ಅವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಅದರಲ್ಲಿ ವಿಶೇಷವಾಗಿ ಧರ್ಮದ ಕಾಲಂನಲ್ಲಿ ನಾವು ಹಿಂದೂ ಅಂತ ಬರೆಸಬೇಕು, ಮತ್ತು ಜಾತಿಯಲ್ಲಿ ಎಸ್ ಟಿ ಬಂದಮೇಲೆ ಗೋಂಡ್ ಅಂತ ಬರ್ಸ್ಬೇಕಂತೇಳಿ ಎಲ್ಲರೂ ಕೇಳ್ತೀವಿ. ಮತ್ತು ತಮ್ಮ ಕುಲಕಸುಬುಗಳು ಏನಿದೆ, ಕುರಿ ಕಾಯೋದು, ಹೊಲ ಗದ್ದೆದಲ್ಲಿ ಕೆಲಸ ಮಾಡೋದು, ಆಡು ಮೇಯಿಸೋದು, ಏನು ಕೆಲಸ ಮಾಡ್ತಾರೋ ಪ್ರೆಸೆಂಟಾಗಿ ಎಲ್ಲ ಪ್ರಶ್ನೆಗೆ ಉತ್ತರ ಮಾಡ್ಬೇಕಂತ ನಾನು ತುಕಾರಾಮ್ ಚಿಂಪೋಡೆ ಅಂತೇಳಿ ಗೋಂಡ್ ಸಮಾಜ ಎಲ್ಲ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಅದಕ್ಕೆ ಇದೊಂದು ನಾ ನಮ್ಮ ಬೀದರ್ ಜಿಲ್ಲೆ ಹಿಂದುಳಿದ ವರ್ಗಗಳ ವತಿಯಿಂದ ಹೇಳ್ತೇನೆ, ಸಿದ್ದರಾಮಯ್ಯ ಸರ್ ಇನ್ನೊಂದ್ಸಲ ಸ್ಲೋಟ್ ಹೇಳ್ತೀನಿ. ಯಾಕಂದ್ರೆ ಇದು ಅತಿ ಅವಶ್ಯಕತೆ ಇತ್ತಿದು. ಇದು ಬೇರೆ ಅದು ಯಾರು ಮಾಡ್ಸಕ್ಕಸಲ್ಲ, ಅವ್ರು ಹರ ಒಂದು ಹಿಂದುಳಿದವ್ರಂತ ಮಾಡ್ಸಕ್ಕೆ ಸರ್. ಇದಕ್ಕೆ ನಾವು ಅದಕ್ಕೆ ಎಲ್ಲರೂ ತಮ್ಮ ತಮ್ಮ ವಿಲೇಜ್ದಾಗ ತಮ್ಮ ತಮ್ಮ ಯಾರ ಎಲ್ಲರೂ ಹೇಳ್ಬೇಕು, ಇದು ಕಂಪಲ್ಸರಿ ಭಾಗವಹಿಸ್ರಿ ನೀವು. ನಿಮ್ಗೆ ಯಾರ್ಯಾರು ಗೊತ್ತಿಲ್ಲ ಅವ್ರಿಗೆ ಹೇಳ್ಬೇಕು, ನೋಡ್ರಿ ಹಿಂಗೆ ಬರ್ಸ್ರಿ, ಎಂಟನೇ ಕಾಲಂದಾಗ ಎಲ್ಲರೂ ಹಿಂದೂ ಬರ್ಸ್ರಿ, ಹಿಂದಿದ್ರು ಹಿಂದೂ ಬರ್ಸ್ರಿ, ಆಲ್ಮೋಸ್ಟ್ ಅವರೇ ಒಂಬತ್ತನೇ ಕಾಲಂದಾಗ ನಿಮ್ ಕುಲಕಸು ಬರ್ಸ್ರಿ ಅಂತೇಳಿ ನಾವು ತಿಳುವಳಿಕೆ ಹೇಳ್ಬೇಕು ಅವ್ರಿಗೆ. ತಿಳುವಳಿಕೆ ಹೇಳಿದ್ರೆ ನಮ್ಮ ಮುಂದೆ ಈಗ ನಮ್ಮ ಕಡೆಯಿಂದ ಈಗ ನಾವು ಬರ್ತೇವೆ, ನಮ್ದು ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಮುಗೀತು. ಈಗ ಮುಂದೆ ನಮ್ಮ ಬರಂತ ನಮ್ಮದು ನಮ್ಮ ಪೀಳಿಗೆಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ಅವ್ರದ್ದು ಉಜ್ವಲ ಭವಿಷ್ಯಕ್ಕಾಗಿ ಎಲ್ಲರೂ ಪಾಲ್ಗೊಳ್ಬೇಕು. ಈ ಸೆನ್ಸಸ್ದಾಗ ಎಲ್ಲರೂ ಪಾಲ್ಗೊಂಡು ಎಲ್ಲರೂ ಆದಷ್ಟು ಕ್ಲಿಯರ್ ಕ್ಲಿಯರ್ ಹೇಳ್ಬೇಕು ಎಲ್ಲರೂ. ಯಾಕಂದ್ರೆ ನಮಗೆ ಅವಶ್ಯಕತೆ ಅದ, ಅವ್ರಿಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ಯಾರಿಗಾದ್ರೂ ಅವ್ರವ್ರದ್ದು ವೈಯಕ್ತಿಕ ವಿಷಯ, ಅದಕ್ಕೆ ನಮ್ಗೇನ್ ಮಾಡೋದಿಲ್ಲ. ನಮ್ಮ ಹಿಂದೂ ಹೋದವ್ರು ಏ ಸವ ಎಲ್ಲ ಸಮಾಜದವ್ರು ಇರ್ಲಿಕ್ಕೆ ಎಲ್ಲ ಸಮಾಜದವ್ರು ಕೆಲವು ನೂರ ಒಂದು ಜಾತಿದ ಸದಕ್ಕೆ ಬಿ ನಮ್ಗೆ ಹೇಳ್ಕೊಂತ ಸಂಖ್ಯೆ ಅದ. ಬಟ್ ಇವ್ರು ರಾಜಕೀಯವಾಗಿ ಇವ್ರು ಯಾರು ಅಂತ ಬ್ಲಡ್ಡರ್ ಇಲ್ಲ. ಅದಕ್ಕಾಗಿ ನಾವು ರಾಜಕೀಯವಾಗಿ ಬೆಳಿಬೇಕಾದ್ರೆ ನೀವು ನಮ್ಮ ಸಮಾಜದವ್ರಿಗೆ ಏ ಅವರೇ ಸವ ಅವ್ರಿಗಲ್ಲೇ ಒಂದು ಈಸ್, ಅವರೇ ಸವ ಇವ್ರ ಈಸ್, ಈ ನಮ್ಮನ್ನ ಅವ್ರದ್ದೊಂದು ಮಾನಸಿಕ ಅದ. ಅದಕ್ಕೆ ಆ ಮಾನಸಿಕ ಹೋಗ್ಬೇಕಾದ್ರೆ ನಾವೆಲ್ಲರೂ ಭಾಗವಹಿಸ್ಬೇಕಿದ್ರಾಗ ಭಾಗವಹಿಸಿ ಎಲ್ಲರೂ ತಮ್ಮ ಪ್ರೀತಿಯಿಂದ ಎಲ್ಲರೂ ಹೇಳ್ಬೇಕು ಅಂತ ನಾ ಈ ವೇದಿಕೆ ಮುಖಾಂತರ ಎರಡು ಮಾತು ಹೇಳಿ ಮುಗಿಸ್ತೇನೆ. ಧನ್ಯವಾದಗಳು.